ಇಂದು ಜಯ ಕರ್ನಾಟಕ ಸಂಘಟನೆಯ ನೇತೃತ್ವದಲ್ಲಿ ಖಾಸಗಿ ಶಾಲೆಗಳಲ್ಲಿ ಮಕ್ಕಳ ಪೋಷಕರಿಂದ ಡೊನೇಷನ್ ಹಾಗೂ ಶಾಲಾ ಶುಲ್ಕ ಹೆಸರಿನ ಮೇಲೆ ಬೇಕಾಬಿಟ್ಟಿ ಹಣ ವಸೂಲಿ ಮಾಡ್ತಾ ಇರುವ ಶಾಲೆಗಳ ವಿರುದ್ಧ ಸೂಕ್ತ ಕಾನೂನು ಕ್ರಮ ಜರುಗಿಸಲು ಒತ್ತಾಯಿಸಿ ಜಿಲ್ಲಾಧಿಕಾರಿಗಳ ಕಚೇರಿ ಎದುರು ಬೃಹತ್ ಪ್ರತಿಭಟನೆ ಮಾಡಿ ಮನವಿ ಸಲ್ಲಿಸಲಾಯಿತು. ಈ ಸಂದರ್ಭದಲ್ಲಿ ಸಂಘಟನೆಯ ಜಿಲ್ಲಾಧ್ಯಕ್ಷರು ಹಾಗೂ ವಿಭಾಗೀಯ ಉಸ್ತುವಾರಿಗಳಾದ ಮಲ್ಲಿಕಾರ್ಜುನ ಎಸ್ ಸಾರವಾಡ, ರಾಜು ಕುಂಬಾರ್, ಆರ್ಯ ಸಿಂಗೆ, ಸಂಜು ಕುಮಾರ್ ಸುಲ್ತಾನ್ಪುರ್, ಮೆಹಬೂಬ್ ಬಿರಾಳ್, ಸಂಜನಾ ಪಾಟೀಲ್, ಅಮರ್ ಸುಲ್ತಾನ್ಪುರ್, ಶ್ರೀಗಂಗಾ ಸೂರ್ಯಕಾಂತ್ ಅಂಬಾಡಿ, ಜೇವರ್ಗಿ ಅಧ್ಯಕ್ಷರಾದ ಸುಧೀಂದ್ರ ಗೀಜೇರಿ, ಯಡ್ರಾಮಿ ಅಧ್ಯಕ್ಷರಾದ ಚಂದ್ರು ಮಲ್ಲಾಬಾದ್, ಅಫ್ಜಲ್ಪುರ ಅಧ್ಯಕ್ಷರಾದ ನಿಂಗರಾಜ್ ಕಟ್ಟಿಮನಿ, ಸೇಡಂ ಅಧ್ಯಕ್ಷರಾದ ರವಿ ನಾಯಕ್, ಕಮಲಾಪುರ ಅಧ್ಯಕ್ಷರಾದ ಆಕಾಶ್ ಜಾಲಹಳ್ಳಿ, ಶೇಖರ್ ಪೂಜಾರಿ, ಲಕ್ಷ್ಮೀಕಾಂತ ಪಾಟೀಲ್, ಸಂಭಾಜಿ ಪಿಸೆ ಹಾಗೂ ಅನೇಕ ಕಾರ್ಯಕರ್ತರು ಭಾಗಿಯಾಗಿದ್ದರು. ವರದಿ ಶಂಕರಗೌಡ ಹಚಡದ್.
ಧನ್ಯವಾದಗಳನ್ನು. ಅದೇ ರೀತಿ ಈ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ನಮ್ಮ CRP sir, ಆಮೇಲೆ ಈರಣ್ಣ ಸರ್, ನಮ್ಮ ಇನ್ನೊಬ್ಬ ಹಿರಿಯ ಶಿಕ್ಷಕರಾಗಿದ್ದ ಈರಣ್ಣ ಸರ್, ಮುಖ್ಯ ಗುರುಗಳು ಹನುಮಕ್ಕ ಟೀಚರ್, ಆಮೇಲೆ ನಮ್ಮೆಲ್ಲ ಶಿಕ್ಷಕರನ್ನು ಸಹ ಈ ಒಂದು ಧನ್ಯವಾದಗಳನ್ನು. ಇನ್ನು ಅದಕ್ಕೆ ಈ ಒಂದು ಕಾರ್ಯಕ್ರಮ ನೀವು ಬುಕ್ ವಿತರಣೆ ಮಾಡ್ತಕ್ಕಂಥ ಕಾರ್ಯಕ್ರಮದ ಬಗ್ಗೆ ಒಂದು ಸ್ವಲ್ಪ ಎರಡು ಮಾತು ಹೇಳಿ. ನೀವು ಹೇಳಿ, ನಿಮ್ಮ
ನೀವೇ ಮಾತಾಡ, ನೀವೇ ಮಾತಾಡ.
ನಿಮ್ಮ ಮಾಡ್ತಕ್ಕಂಥ ಉದ್ದೇಶ ಅದನ್ನು ಹೇಳಿ.
ಏನಿಲ್ಲ, ಒಟ್ಟು ಒಳ್ಳೇದಾಗ್ಬೇಕು ಮಕ್ಳು. ಈಗೆಲ್ಲ ಪ್ರೈವೇಟ್ ಸ್ಕೂಲ್ ಹೋಗೋ ಬ್ಯಾಡ ಅಂತ ನಮ್ಮ ಹೇಳಕ್
ಅದಕ್ಕೆ ಎದ್ದು ಹೇಳ್ಬಿಡ್ರಿ ಹೇಳ್ರಿ.
ಹೇಳಮ್ಮ.
ಹೇಳ.
ಈ ಕಾಗನೂರು ಶಾಲೆಯ ಮುಖ್ಯ ಗುರುಗಳೇ, ಸಿಬ್ಬಂದಿ ವರ್ಗದವರೇ, CRP Saheb, ಇವತ್ತು ದಾನವನ್ನು ಮಾಡ್ತಕ್ಕಂಥದ್ದು ಪ್ರತಿಯೊಬ್ಬರು ಕೂಡ ಮಾಡ್ತಾರೆ. ಆದರೆ ವಿದ್ಯಾ ಮಕ್ಕಳಿಗೆ ಮಾಡ್ತಕ್ಕಂಥದ್ದು ಕಡಿಮೆ. ಆದ್ದರಿಂದ ಒಂದು ಕವಿವಾಣಿ ಈ ರೀತಿ ಇದೆ. ಈ ಕವಿವಾಣಿಯನ್ನು ತಿಳಿಸಿ ನಂತರ ಒಂದೆರಡು ಯಶೋದಮ್ಮನವರ ಬಗ್ಗೆ ನಾನು ಮಾತಾಡ್ತೀನಿ. ಜೀವ ಹೋದ ಮೇಲೆ ಈ ದೇಹ ಭೂಮಿಯ ಪಾಲು, ಜೀವ ಹೋದ ಮೇಲೆ ಈ ದೇಹ ಭೂಮಿಯ ಪಾಲು, ಆಸ್ತಿಗಳೆಲ್ಲ ಗಂಗೆಯ ಪಾಲು, ವಸ್ತುಗಳೆಲ್ಲ ಅಗಸನ ಪಾಲು, ನಾವು ಹೂತಿಟ್ಟಿರ್ತಕ್ಕಂಥ ಧನವು ಧರಣಿಯ ಪಾಲು. ಹೀಗೆ ಮಗನು ಹಾಕುವ ಪಿಂಡ ಕಾಗೆಯ ಪಾಲು. ತಾನು ಮಾಡಿರ್ತಕ್ಕಂಥ ಸೇವೆ ಏನಿದೆ, ದಾನ ಧರ್ಮ ನಿಸ್ವಾರ್ಥ ಸೇವೆ ಮಾತ್ರ ನಮ್ಮ ಪಾಲು ಅಂತಕ್ಕಂಥದ್ದನ್ನು ಈ ಕವಿವಾಣಿಯಲ್ಲಿ ಹೇಳಿದ್ರು. ನೋಡಿ, ಇವತ್ತು ನಾವು ಮಾಡ್ತಕ್ಕಂಥ ದಾನ ಧರ್ಮ ನಿಸ್ವಾರ್ಥ ಸೇವೆ, ಈ ಸೇವೆಯನ್ನು ಯಾರು ಮಾಡ್ತಾರೋ ಅವ್ರಿಗೆ ಮಾತ್ರ ಸೇವೆಯ ಒಂದು ಫಲ ಸಿಗುತ್ತೆ ಅಂತಕ್ಕಂಥ ಮಾತನ್ನ ಹೇಳಿ. ನೋಡಿ, ಇವತ್ತು ನಾವೆಲ್ಲ ಜೀವ ಇರುವಾಗಲೇ ಮಾಡಬೇಕು. ನಾವೆಲ್ಲ ಇದ್ದಾಗ ಮಾಡಿದಾಗ ಮಾತ್ರ ಈ ಸೇವೆ ಅಂತಕ್ಕಂಥದ್ದು ಬರುತ್ತೆ. ಈ ಯಶೋದಮ್ಮ ಅವರು ಒಂದು ನಮ್ಮ ಗ್ರಾಮದಲ್ಲಿ ಬಡ ಕುಟುಂಬದಲ್ಲಿ ಹುಟ್ಟಿರ್ತಕ್ಕಂಥ ತಾಯಿಯಾಗಿ ಇಂಥ ಸೇವೆಯನ್ನು ಮಾಡ್ತಕ್ಕಂಥ ಭಗವಂತ ಆ ತಾಯಿಗೆ ಕೊಟ್ಟಿದ್ದಾನಂದ್ರೆ ಇದು ಬಹಳ ಮೆಸ್ತಕ್ಕಂಥ ವಿಚಾರ. ಆದ್ರಿಂದ ಕೆಲವರಿರ್ತಾರೆ, ಬೇಕಾದಷ್ಟು ಶ್ರೀಮಂತಿಕೆ ಅದು ಇದು ಎಲ್ಲ ಇರುತ್ತೆ, ಆದರೆ ಕೊಡ್ತಕ್ಕಂಥ ಗುಣ ಇರಲ್ಲ, ಕೊಡ್ತಕ್ಕಂಥ ಭಾವನೆ ಬೇಕು ನಮ್ಮಲ್ಲಿ. ಇವತ್ತು ನಮ್ಮ ದೊಡ್ಡಪ್ಪನವರು ಈ ಶಾಲೆಗೆ ದಾನವನ್ನಾಗಿ ಕೊಟ್ಟು ಹೋಗಿದ್ದಾರೆ. ಇದರಲ್ಲಿ ನಾನು ಕೂಡ ಇದೇ ಶಾಲೆಯಲ್ಲಿ ಓದಿರ್ತಕ್ಕಂಥ ವಿದ್ಯಾರ್ಥಿ. ಅವರ ಹೆಸರು ಕೂಡ ಅಜರಾಮರವಾಗಿ ಉಳಿತಕ್ಕಂಥದ್ದು ಅಂತ ಕೆಲಸವನ್ನು ಮಾಡಬೇಕು ಅಂತಕ್ಕಂಥ ಮಾತನ್ನು ಹೇಳ್ತಾ ನಮ್ಮ ಯಶೋದಮ್ಮ ತಾಯಿಗೆ ಇನ್ನೂ ಹೆಚ್ಚಿನ ಶಕ್ತಿಯನ್ನು ನೀಡಲಿ ಭಗವಂತ ಅಂತಕ್ಕಂಥ ಮಾತನ್ನು ಹೇಳ್ತಾ ಈ ಒಂದು ಎರಡು ಮಾತುಗಳನ್ನು ಆಡಲಿಕ್ಕೆ ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ಈ ಕಾಗನೂರು ಗ್ರಾಮದ ಶಾಲೆಯ ಶಿಕ್ಷಕರಿಗೂ, ಮುಖ್ಯ ಶಿಕ್ಷಕರಿಗೂ ಮತ್ತು ಅಂಗನವಾಡಿ ಶಿಕ್ಷಕರಿಗೂ ಎಲ್ಲರಿಗೂ ವಂದಿಸಿ, ಈ ಮಕ್ಕಳಿಗೂ ಕೂಡ ನಾನು ವಂದಿಸಿ ನಾನು ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದೇನೆ.